ನೋಡಿ, ಗಣಪತಿಯವರು ವಿಚಾರ ಇದೇ ಇದೇ ಮಾಡಿದ. ಈಗ ಮೂಡ ಏನು ಮಾಡ್ತಿದ್ದಾರೆ ಅದೇ ರೀತಿಯಲ್ಲಿ ಆ ಪಾಪ ಗಣಪತಿಯವರು ಅವರು ಸುಸೈಡ್ ಮಾಡೋದು ನಾವು ಹೋಮ್ ಮಿನಿಸ್ಟರ್ ಆಗಿರಲಿಲ್ಲ.
ಕ್ಯಾಮ್ರಾ ಪೈನ್ ಕಿತ್ಕೋ.
ನಾನು ಹೋಮ್ ಮಿನಿಸ್ಟರ್ ಬಿಟ್ಟು ಏಳು ತಿಂಗಳಾದಮೇಲೆ ಮಾಡಿ ಎಷ್ಟು ನೂರು ಸುಳ್ಳು ಹೇಳ್ಬಿಟ್ಟು ಎಷ್ಟು ಎಷ್ಟು ಇದು ಮಾಡಲಿಕ್ಕೆ ಪ್ರಯತ್ನ ಮಾಡೋದು. ಈಗ ಅದು ಅಷ್ಟೇ, ಎಷ್ಟು ವರ್ಷ ಕೋರ್ಟಲ್ಲಿ ಇದು ಮಾಡಿ ಈಗ ಲಾಸ್ಟಿಗೆ ಸುಪ್ರೀಂ ಕೋರ್ಟ್ ತನಕ ಹೋದರು. ಹೋಗ್ಬಿಟ್ಟು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇದು ಏನಾದ್ರು ಇರಬೇಕಲ್ಲ. ಅದೇ ರೀತಿಯಲ್ಲಿ ಮೂಡ ಸಮೇತ ಇದೆಲ್ಲ ಸುಳ್ಳಿನ ಕಂತೆಗಳು ಹೇಳ್ತಿದ್ದಾರೆ ಹೊರತು ಕಾನೂನು ಪ್ರಕಾರ ಇಲ್ಲಿ ತನಕ ಅವ್ರು ಏನಾದರೂ ಒಂದು ಎವಿಡೆನ್ಸ್ ಇಟ್ಟಿದ್ದಾರಾ? ನೀವು ಸಮೇತ ನಮ್ಮನ್ನು ಕೇಳ್ತೀರಾ, ನೀವೇಕೆ ಅವ್ರನ್ನ ಕೇಳೋದಿಲ್ಲ? ಏನು
ಆರೋಪಿ ಆಗಿದ್ರಲ್ಲ ಸರ್ ತಾವು, ತಾವು ಆರೋಪಿ ಸ್ಥಾನದಲ್ಲಿ ಇದ್ರಲ್ಲ ಸರ್, ಅದಕ್ಕೆ.
ನಾವು ಆರೋಪ, ನಾನು ಆರೋಪಿ ಸ್ಥಾನ ಇದ್ದರೆ ನಾನು ಫೈಟ್ ಮಾಡಿಬಿಟ್ಟು ಸುಪ್ರೀಂ ಕೋರ್ಟು ನೋಡಿ, ಸಿ ಐ ಡಿ ನನಗೆ ಕ್ಲೀನ್ ಚಿಟ್ ಕೊಟ್ಟರು, ಸುಪ್ರೀಂ ಕೋರ್ಟ್ ಅಲ್ಲ ಇವರು ಸಿ ಬಿ ಐ ಕೊಟ್ಟರು, ಮತ್ತು ಹೈಕೋರ್ಟ್ ಕೊಟ್ಟರು, ಎಲ್ಲ ಕೋರ್ಟು ಕೊಟ್ಟರು. ಲಾಸ್ಟ್ ತನಕ ಇವರು ಮಾಡಲಿಲ್ವಾ? ಹಾಂ, ಮತ್ತೆ ಹಾಗೆ ಎಷ್ಟು ನಮಗೆ ಎಷ್ಟು ಕಷ್ಟ ಆಗಿರ್ಬೋದು ಯೋಚನೆ ಮಾಡಿ. ಇವರು ಅಸೆಂಬ್ಲಿಯಲ್ಲಿ ಮಲಗಿದಾರ, ಇನ್ನೊಂದು ಮಾಡಿದ್ರೆ ಎಷ್ಟು ಗಲಾಟೆ ಮಾಡಿದ್ರು.
పెడితే బార్మా.
ಈಗ ಯಾರಾದರೂ ಒಂದು ಮಾತಾಡ್ತಾರಾ? ನೀವು ಅವ್ರನ್ನ ಕೇಳಬೇಕು, ನನ್ನ ಕೇಳಬಾರ್ದು.
ಸರ್, ಸಿ ಎಂ ಬದಲಾವಣೆ ಕುರಿತು ಚರ್ಚೆ ನಡೀತಾ ಇದೆ ಸರ್.
ನೋಡಿ, ಅದೆಲ್ಲ ಯಾ ಎಲ್ಲಿ ಯಾರು ಸಿ ಎಂ ಬದಲಾವಣೆ ಬೇಕಾಗಿದ್ದು?
ಅಲ್ಲ ಸರ್, ಪರಮೇಶ್ವರ್ ಅವರು ಡೆಲ್ಲಿಗೆ ಹೋಗಿದ್ರು.
ಇಡೀ ಕಾಂಗ್ ನೋಡಿ, ಪರಮೇಶ್ವರ್ ಅವರು ಹೋಗ್ತಾರೆ, K. J. George ಡೆಲ್ಲಿಗೆ ಹೋಗ್ತಾರೆ, ಬೇರೆ ಎಲ್ಲರೂ ಹೋಗ್ತಾರೆ, ಶಿವಕುಮಾರ್ ಡೆಲ್ಲಿ ಹೋಗ್ತಾರೆ. ಡೆಲ್ಲಿ ಹೋಗಿ ಬಂದ ಮೇಲೆ ಪರಮೇಶ್ವರ್ ಅವರು ಹೇಳಿದಾರ ನಾನು ಡೆಲ್ಲಿ ಹೋಗಿದ್ದು ಸಿ ಎಂ ಬದಲಾವಣೆ ಮಾಡಲಿಕ್ಕೆ ಅಂತ ಹೇಳಿದ್ರ?
ಇಲ್ಲ ಸರ್, ಆ ಥರ ಚರ್ಚೆ ನಡೀತಾ ಇದೆ.
ಈ ನೋಡಿ, ನಮಗೆ ಗೊತ್ತಿದೆ, ನಮ್ಮ ಕ್ಯಾಬಿನೆಟಲ್ಲಿ ಎಲ್ಲರೂ ಇದ್ದರು, ಎಲ್ಲರೂ ಸಂಪೂರ್ಣವಾಗಿ ನಾವು ಚೀಫ್ ಮಿನಿಸ್ಟ್ರಿಗೆ, ಅವರು ಇರಲಿಲ್ಲ, ಅವ್ರ ಆಬ್ಸೆನ್ಸಲ್ಲಿ ಹೇಳಿದ್ವಿ, ಸಂಪೂರ್ಣ ಇದ್ದಿದ್ದು. ಹೈಕಮಾಂಡ್ ಅವರು ಸಂಪೂರ್ಣವಾಗಿ ಚೀಫ್ ಮಿನಿಸ್ಟರ್ ಪರ ಆಗಿದ್ದಾರೆ, ಕಾಂಗ್ರೆಸ್ ಪಕ್ಷ ಇದ್ದಾರೆ, ಎಮ್ ಎಲ್ ಎಗಳಿದ್ದಾರೆ. ನೀವು ನೀವು ಅದು ಯಾ ಏಕೆ ನಿಮಗೆ ತೊಂದರೆ ಏನಂತ ನಿಮಗೆ ನನಗೆ ಗೊತ್ತಾಗೋದಿಲ್ಲ.
ತೊಂದರೆ ಇಲ್ಲ ಸರ್.
ಅವ್ರ ಬದಲಾವಣೆಗೆ ಹೋಗಿದ್ದಾರೆ ಅವ್ರು ಹೇಳಿದಾರಾ?
ಸರ್, ನಮ್ದೇನಿಲ್ಲ ಸರ್, ನಮ್ದು ಆ ಥರ
ಮತ್ತೆ
ಬಿಜೆಪಿ ಅವರು ಹೇಳ್ತಾರೆ ಸರ್, ಈಗ
ಆ ಥರ ಚರ್ಚೆಗಳು ಬರ್ತಾ ಇದ್ದಾವೆ ಅಂತ ಅವ್ರು ಹೇಳ್ತಾ ಇರೋದು
ನೋಡಿ, ನೀವು ನೀವು ದಯವಿಟ್ಟು ದಯವಿಟ್ಟು ಆ ಬಿ ಜೆ ಪಿಯವರನ್ನ ಕೇಳುವಾಗ ಯಾವ ಸಾಕ್ಷ್ಯ ಆಧಾರದ ಮೇಲೆ ನೀವು ಹೇಳ್ತೀರಾ, ನೀವು ದಯವಿಟ್ಟು ಕೇಳಬೇಕು.
ಮೈತ್ರಿ ಸರ್ಕಾರ ಇದ್ದಾಗ ಅವರೇ.
ಸರ್.
ಹೆಚ್ಚಿನ ಸುದ್ದಿಗಳಿಗಾಗಿ MulbagalTimes YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.